Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಶೂಟ್ ಮುಗಿಸಿ ನಾನು ಒಂದು ರೀಲ್ಸು ಮಾಡಾಕ್ತೆ. ಇವಾಗ ಯಾವುದೋ ಒಂದು ಟ್ರೆಂಡ್ ಇದೆಯಲ್ಲ ಗೈಸ್, ಎಲ್ಲರೂ ಯಾವ್ದ್ಯಾವ್ದು ಬೇಕು ಅದನ್ನೇ ಇಟ್ಕೊಂಡು ಅದ್ರಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ. ಅದೇನೋ ಅಪ್ಪಪ್ಪ ಪಾತಿ ಅಂದ್ಕೊಂಡು ಯಾವುದೋ ಬರ್ತಿದೆಯಲ್ಲ, ಸೊ ಅದನ್ನು ನಾನು ಅಪ್ಪನು ಮಾಡಿದ್ವಿ. ಆ್ಯಂಡ್ ಒಂದು ಶೂಟು ಮುಗೀತು, ಇವಾಗ ಎಡಿಟ್ ಮಾಡಬೇಕು. ಸೊ ಇನ್ನೊಂದು ಗೊಂಬೆದಿದೆ, ಮೈಲೋದು ಮೈಲೋದೊಂದು ಶೂಟ್ ಮುಗಿಸಿದ್ರೆ ಸದ್ಯಕ್ಕೆ ಉಸಿರಾಡ್ಬೋದು, ಅಷ್ಟು ಶೂಟ್ಗಳು ಮುಗೀತು. ಹೊರಗಡೆದಂತೂ ಎಲ್ಲ ಕ್ಯಾನ್ಸಲ್ ಮಾಡಾಕ್ಬಿಟ್ಟೆ, ಯಾವುದು ಬೇಡ ಇವಾಗ ಸದ್ಯಕ್ಕೆ ಅಂದ್ಬಿಟ್ಟು ಹೊರಗಡೆ ಶೂಟ್ನ ಯಾವುದು ತಗೋತಾ ಇಲ್ಲ, ಬೇಡ ಅಂದ್ಬಿಟ್ಟು ನಾನೇ ಡೈರೆಕ್ಟಾಗಿ ಕ್ಯಾನ್ಸಲ್ ಮಾಡಿದೆ. ಮತ್ತು ಇನ್ನೆರಡಿದೆ, ಒಂದು ಟೆನ್ನು ಡೈಪರ್ಸ್ ಕಳಿಸ್ಕೊಟ್ಟಿದ್ರು, ಕ್ಲಾತ್ ಡೈಪರು ಅದೊಂದು, ಮತ್ತು ಇನ್ನೊಂದು ಫ್ಲೋ ಮ್ಯಾಟ್ರಸ್ದು ಮ್ಯಾಟ್ರಸ್ ಇದೆ ಅದು, ಮತ್ತು ಪಿಲ್ಲೋ ಇದೆ. ಅದು ಅವೆರಡು ಬಿಟ್ಟು ಇನ್ನೆಲ್ಲ ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಸೊ ನಾನೇನು ಇವಾಗ ಮೇಕಪ್ಪು ಅದು ಓವರ್ ಆಗಿಬಿಟ್ಟಿತ್ತು ಗೈಸ್, ಒಂದು ಶೂಟ್ದು ಅಂದ್ಬಿಟ್ಟು ಅದನ್ನು ಎಲ್ಲ ರಿಮೂವ್ ಮಾಡಿ ನಾರ್ಮಲ್ಲಾಗಿ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ದಾರೆ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ತುಂಬ ಜನ ಪ್ರತಿದಿನ ಕೇಳ್ತಾ ಇರ್ತೀರ, ಗೊಂಬೆ ಹೇಗಿದ್ದಾಳೆ, ಚೆನ್ನಾಗಿದ್ದಾಳ ಚೆನ್ನಾಗಿದ್ದಾಳ ಅಂತ. ಗೊಂಬೆ ಸೂಪರಾಗಿದ್ದಾಳೆ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ, ಪ್ರಮೋದು ಚೆನ್ನಾಗಿದ್ದಾರೆ, ಆ್ಯಂಡ್ ಅಪ್ಪು ಕೂಡ ಸೂಪರಾಗಿದ್ದಾನೆ. ಆ್ಯಂಡ್ ನೀವೆಲ್ಲ ಹೇಗಿದ್ದೀರಾ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಅಲ್ಲೇ ಕೇಳ್ತಾ ಇರ್ತೀನಿ ಮತ್ತು ರಿಟರ್ನ್ ನಿಮಗೆ, ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿರ್ತೀರಾ ಅನ್ನೋದನ್ನ. ಸೊ ಇವಾಗೊಂದು ಪಾರ್ಸಲ್ ಒಂದು ಫಸ್ಟ್ ಕ್ರೈಯಿಂದ ನಾನು ಗೊಂಬೆಗೆ ಅಂದ್ಬಿಟ್ಟು ಏನೋ ಆರ್ಡರ್ ಮಾಡಿದ್ದೆ. ಸೊ ಏನು ಎರಡು ಮೂರು ಆರ್ಡರ್ ಮಾಡಿಬಿಟ್ಟಿರ್ತೀನಿ. ಫಸ್ಟ್ ಕ್ರೈಯಲ್ಲಿ ಏನಂದರೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೊಂಬಿಡ್ತೀನಿ. ನಮಗೆ ವಿತಿನ್ ಇವತ್ತು ಆರ್ಡ್ರ್ ಮಾಡಿದ್ವಿ ಅಂದರೆ ನಾಳೆಗೆಲ್ಲ ಡಿಸ್ಪ್ಯಾಚ್ ಆಗಿ ನಮಗೆ ಔಟ್ ಆಫ್ ಡೆಲಿವರಿ ಕೊಟ್ಟೇ ಬಿಡ್ತಾರೆ. ಮತ್ತು ನಮಗೂ ಹತ್ತಿರ ಇದೆ, ಫಸ್ಟ್ ಕ್ರೈ ಇಲ್ಲೇ ಇದೆ, ನಾವು ಹೋಗಿ ತರೋಕ್ಕಾಗಲ್ವಲ್ಲ ಅಂದ್ಬಿಟ್ಟು ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿಬಿಡ್ತೀನಿ. ಸೊ ಇದೇನು ಅಂದ್ಬಿಟ್ಟು ಅನ್ಬಾಕ್ಸ್ ಮಾಡೋಣ ಬನ್ನಿ. ಸುಮಾರು ಆರ್ಡ್ರ್ ಮಾಡಿದ್ದೆ, ಅದರಲ್ಲಿ ಯಾವ್ದು ಬಂದಿದೆ ಅಂದ್ಬಿಟ್ಟು ನನಗೂ ಗೊತ್ತಿಲ್ಲ. ಆ್ಯಂಡ್ ಅಪ್ಪು ವಾಟರ್ ಮೆಲನ್ ತಿಂತಾ ಇದ್ದಾನೆ. ಅವನು ಫ್ರೆಶ್ ಅಪ್ ಆಗಿಲ್ಲ, ಆಲ್ರೆಡಿ ಶುರುವಾಗ್ಬಿಡ್ತಲ್ಲ, ಫ್ರೆಶ್ ಅಪ್ ಆಗೋದು ಕಡಿಮೆ. ಆ್ಯಂಡ್ ಅಪ್ಪು ಊರಿಗೆ ಹೋಗಲ್ವಾ ಊರಿಗೆ ಹೋಗಲ್ವಾ ಅಂತ ಕೇಳ್ತಾ ಇದ್ರಿ. ಸೊ ಹೋಗ್ತಾನೆ, ಒಂದು ರಿಸಲ್ಟ್ ಬರಲಿ, ರಿಸಲ್ಟ್ ಬಂದಮೇಲೆ ಕಳ್ಸೋಣ ಅಂದ್ಬಿಟ್ಟು ನಾನೇ ಇನ್ನೂ ಕಳಿಸಿಲ್ಲ. ಸೊ ಒಂದು ರಿಸಲ್ಟ್ ಬಂದಮೇಲೆ ಅವನಿಗೆ ಆ ಟೈಮಲ್ಲಿ ನಾವು ಏನಾದರೂ ಗಿಫ್ಟ್ ಕೊಡ್ತೀವಿ. ಲಾಸ್ಟ್ ಇಯರ್ ಅದೇನೋ ತೆಗ್ಸ್ಕೊಂಡಿದ್ದ, ಏನು ಏನು ತೆಗ್ಸ್ಕೊಂಡಿದ್ದ ಪಮ್ಮಿ ಲಾಸ್ಟ್ ಇಯರು?
ಹಾಂ, ಸೈಕಲ್ ತೆಗ್ಸ್ಕೊಂಡಿದ್ದ ಅವನು ಪಾಸ್ ಆದಮೇಲೆ. ಈ ವರ್ಷ ಅವನೇನು ಕೇಳಿಲ್ಲ. ಸೊ ನೋಡೋಣ, ರಿಸಲ್ಟ್ ಬಂದಮೇಲೆ ನಾವೇನಾದರೂ ಕೊಡಿಸ್ತೀವಿ, ಇಲ್ಲಾಂದರೆ ಅವನೇ ಕೇಳ್ತಾನೆ, ಏನಾದರೂ ತೋರಿಸ್ತಾನೆ ವೀಡಿಯೋಸಲ್ಲಿ ನೋಡಿದ್ರೆ ಈ ಥರದ್ದು ಬೇಕು ಅಂದ್ಬಿಟ್ಟು ಕೇಳ್ತಾನೆ. ಸೊ ಅದನ್ನು ಯಾವ್ದು ಕೇಳ್ತಾನೆ ಅದನ್ನು ಕೊಡಿಸ್ಬಿಟ್ಟು ಆಮೇಲೆ ಕಳಿಸೋಣ ಅಂದ್ಬಿಟ್ಟು ಊರಿಗೆ ನಾವಿನ್ನೂ ಕಳಿಸಿಲ್ಲ. ಸೊ ಹೋಗ್ತಾನೆ. ಮನೆಗೆ ಇದು ಅನ್ಬಾಕ್ಸ್ ಮಾಡೋಣ.
ಅದ್ ತಗೊಂಡೆ ಅದ್ ತಗೊಂಡೆ ಅದನ್ನೆಲ್ಲ
ಯಾವ್ದು ತೊಗೊಂಡು ಹೋಗ್ತೀಯಾ? ನೋಡಿ, ಆಟ ಸಾಮಾನೆಲ್ಲ ತೊಗೊಂಡು ಹೊಟ್ಟೋಗ್ತಾನಂತೆ ಊರಿಗೆ ಅವನು. ಅವನು ಅಲ್ಲೇ ರೆಡಿ ಮಾಡ್ಕೊಂಡಿದ್ರೆ ಇದು ತೊಗೊಂಡೋಗ್ಬೇಕು, ಅದು ತೊಗೊಂಡೋಗ್ಬೇಕು, ಹಂಗೆ ಆಟಾಡಬೇಕು, ಹಿಂಗೆ ಆಟಾಡಬೇಕು ಅಂತ. ಸೊ ರಜೆ ಬಂತು ಅಂದರೆ ಎಲ್ಲ ಆಲ್ಮೋಸ್ಟ್ ಹ್ಞೂ ಮಗನೇ ಹೋಗುವಂತೆ.
ಹೋಗ್ಬೇಕು ನಾನು ಆಟಕ್ಕೆ.
ನನಗೆ ಇದು ಅನ್ಬಾಕ್ಸ್ ಮಾಡೋಣ. ಎಸ್ ಗಾಯ್ಸ್, ಅನ್ಬಾಕ್ಸ್ ಮಾಡ್ತಾ ಇದ್ದಾರೆ.
ನಿಂದೇ ಪ್ರಾಡಕ್ಟ್ ಇದು
ಇದನ್ನು ಮೇಲಿತ್ತು, ಮೇಲೆ ಹೋದಾಗ ನಾವು ಅವಳಿಗೆ ಜೋಲಿ ಚೆನ್ನಾಗಿದೆ ಅಂದ್ಬಿಟ್ಟು ಅಲ್ಲೇ ಬಿಟ್ಟಿದ್ವಿ. ಅವಳು ನಿನ್ನೆ ಏನಂತಾರಲ್ಲ, ಹೊಸ ನೀರು ಬಂದಮೇಲೆ ಹಳೆ ನೀರು ಏನಕ್ಕೆ ಅನ್ನಂಗೆ ನನ್ನ ಗೊಂಬೆ ಹಾಂ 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 ಏನು ರಿಯಾಕ್ಷನ್ ಮಾಡ್ತಾಳೆ ಗೊತ್ತಾ ನನ್ನ ಗೈಸು ನನ್ನ ವಾಯ್ಸ್ಗೆ. ನಾನಂದರೆ ಹ್ಞೂ ಹಾಂ ಹಾಂ ಅಂತಾಳೆ. ಹಾಂ ಹಾಂ ಓ ಇದಾ, ಅವಳು ತಿರ್ಕೊಂಬಿಡ್ತಾಳೆ ಗೈಸ್.
ಅಂತಲ್ಲ.
ಇವಾಗ ದಬಾಕೋತಾ ಇದ್ದಾಳಲ್ಲ, ಈ ಕ್ವಾಲಿಟಿ ನೈಸ್ ಅಲ್ವಾ, ದಬಾಕೊಂಬಿಡ್ತಾಳಲ್ಲ ಅಂದ್ಬಿಟ್ಟು.
ಸಾಕಾಗುತ್ತಾ ಅವಳಿಗೆ? ಓ, ಹಿಂಗೆ ಎಕ್ಸ್ಪ್ಯಾಂಡ್ ಮಾಡ್ಬೋದು ನೋಡಿ.
ಹ್ಞೂ
ಇಲ್ಲಿ ಬೇಕಾ ನಿಂಗೆ ಇದು? ನಿಂಗೆ ಚಿನ್ನ
ಪ್ರಮೋದವರು ಪಾಪ ಓಡೋಗಿ ಮೇಲ್ಗಡೆಯಿಂದ ತಂದು ಹಾಕಿ ಅವಳನ್ನ ಅದ್ರಲ್ಲಿ ಮಲಗಿಸವ್ರೆ. ಈಗ ನೋಡ್ರೆ ಕ್ರೆಡಲಲ್ಲೇ ಮಲಗ್ತಾ ಇಲ್ಲ ಅವಳು. ಹೊಸ ನೀರು ಬಂದಮೇಲೆ ಹಳೆ ನೀರನ್ನೇ ಮರ್ತು ಬಿಡ್ತಾಳೆ ಅವಳು.
ರಾತ್ರಿನೂ ಇದ್ರಲ್ಲಿ ಹಾಕ್ಬಿಡೋಣ ಬಿಡು ಅಲ್ವಾ?
ಹ್ಞೂ
ಅವಳಿಗೆ ಫ್ಯಾನ್ ರಾಣಿ ಅಲ್ಲ, ಫ್ಯಾನ್ ಬೇಕಲ್ಲ.
ಹೌದು, ಫ್ಯಾನ್ ಇಲ್ಲ ಅಂದರೆ ಮಲಗಲ್ಲ.
ಅಪ್ಪ ಹೆಂಗ್ ಮನಿಕತ್ತಾರೆ ಮನ್ಸು ಒಂದ್ಸಲ
ಹಿಂಗೆ ಬರಲ್ಲ, ತಲೆಯಲ್ಲಿ ತಲೆಯಲ್ಲಿ ಬರುತ್ತೆ, ಹಿಂಗ್ ಬರುತ್ತೆ.
ಇವನು ಚಿನ್ಮಿನ್ಕ ಇವನು. ಅವಳು ಯೂಸ್ ಮಾಡೋಕೆ ಮುಂಚೆ ಫಸ್ಟ್ ಇವನು ಯೂಸ್ ಮಾಡಿಬಿಡ್ಬೇಕು ಅದನ್ನ.
ಮಾಡ್ಬೇಕು ಹಿಂಗೆ.
ಹ್ಮ್ ಅಯ್ಯೋ, ಕೈ ತೊಳ್ದಿದ್ದ ಅಲ್ಲಿ ಅದು ವಾಟರ್ ಮೆಲನ್ ಕೈಯಲ್ಲಿ ಮುಟ್ಬಿಟ್ಟ.
ಇಲ್ಲ ಇದ್ದೀನಿ ಮಗಳು. ಓ ಎಸ್ ಗೈಸ್, ನೋಡಿದ್ರಲ್ಲ ನಮ್ಮಪ್ಪು ತಲಾಟೆ ಮಾಡ್ತಾ ಇರೋದಕ್ಕೆ ನಾನು ಈಚೆಗೆ ಬಂದ್ಬಿಟ್ಟೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವಾಸ್ ಟೂ ಗುಡ್. ನೀವು ಯಾರಾದರೂ ಬೇಕು ಅಂದರೆ ಬೈ ಮಾಡ್ಬೋದು. ಜಸ್ಟ್ ನಮಗೆ ಟೂ ಫಿಫ್ಟಿ ರುಪೀಸ್ ಏನೋ ಬೀಳ್ತು ಅಷ್ಟೇ. ನಾನು ಮಾತಾಡ್ತಾರೆ ರಿಯಾಕ್ಷನ್ ಅವಳು. ನಾನು ಮಾತಾಡಿದ್ರಾಗಲ್ಲ, ನಾನು ವೀಡಿಯೋ ಮಾಡಿದ್ರಾಗಲ್ಲ ನನ್ನ ಮಗಳಿಗೆ. ಆಯಿತು ಬಾ ಮಗಳು, ಆಯಿತು ಬಾ. ಈಗ ನೋಡಿ ಅಳಿಸ್ತೀನಿ ನೋಡಿ. ಗೊಂಬೆ ಬಾರು, ಗೊಂಬೆ ಗೊಂಬೆ ಬಾ, ಗೊಂಬೆ ಎತ್ಕೋತೀನಿ ಬಾ. ಎಷ್ಟು ರಿಯಾಕ್ಷನ್ ಕೊಡ್ತಾಳೆ ಗೊತ್ತಾ?
ನೂರು ರೂಪಾಯಿ.
ಹೀರೋಬ್ಬ
ಹ್ಮ್
ಇವನಿಗೆ ಅವರಪ್ಪ ಅಷ್ಟೊಂದು ಸ್ನ್ಯಾಕ್ಸ್ ತಂದಿಟ್ರು ಇವನಿಗೇನು ಬೇಕು?
ವಡಪಾವ್ ದೋಸೆ.
ಸ್ವಿಗ್ಗಿಯಿಂದ ಆಳುಮುಳು ಬೇಕು.
ಹೋಟೆಲಲ್ಲಿ ತರಿಸ್ಬೋದು.
ಎತ್ತು ಕೂಸಿ ಹೊಡ್ಕೊಂಡು ಇವರಿಬ್ರು ರೂಮಲ್ಲಿ ಕೂತಿದ್ದಾರೆ ಅಂದರೆ ಏನಾದ್ರು ಆರ್ಡರ್ ಮಾಡಿದ್ದಾರೆ ಅಂತ ಅರ್ಥ.
ಗೈಸ್, ನಾನು ಬಿರಿಯಾನಿ ಆರ್ಡ್ರ್ ಮಾಡ್ಕೊಂಡೆ ಅಷ್ಟೇ ಗೈಸ್.
ನಾನು ದೋಸೆ, ಇಡ್ಲಿ, ಸಾಂಬಾರು, ಚಟ್ನಿ.
ನೀ ದೋಸೆನಾ?
ಹ್ಮ್
ದೋಸೆನಾ ಹಂಗಾರೆ ಇದು? ಕೋಕ್ ಬಂದ್ಬಿಟ್ಟಿದೆ.
ಹ್ಞೂ
ಕೊಕೋ ಕೋಲ ಕೊಡು ಕೊಡು ಕೊಕೋ ಕೋಲ.
ಕೋಕ್ ಮನೇಲೂ ಇತ್ತಲ್ಲ ಒಂದು ಟಿನ್ನು.
ಟಿನ್ ರೂಪಾಯಿ.
ಅಪ್ಪು, ವೀಡಿಯೋ ಮಾಡ್ತಾಯಿದ್ದೀನಿ.
ಬರ್ಗರ್ ತರಿಸ್ತಿದ್ದಾನಾ?
ಬರ್ಗರ್ ಒಂದು, ಸಾಬಿ ಒಂದು.
ನಾನಂತೂ ತಿನ್ನಲ್ಲ ಪಿಜ್ಜಾ, ಬರ್ಗರು ಇವ್ಯಾವು ನಮಗೆ ಸೂಟ್ ಆಗಲ್ಲ.
ಅವ್ನು ಬರ್ಗರ್ ತರ್ಸೋದೇ ಇದಕ್ಕೆ.
ನೋಡಿ, ಸಾಸು ಎಷ್ಟೊಂದು ಬಂದೈತೆ ವಿಡಿಯೋ.
ಆ ಕಡೆ ಹೋಗು, ನಮ್ಮ ಗೊಂಬೆ ಒಳ.
ಇದೇನಿದು? ಚಿಕನ್.
ಚಿಕನ್ ಪಾವು.
ಕಳ್ಳರು ಏನೇನೋ ಬುಕ್ ಮಾಡ್ಕೊಂಡು ಅವ್ರ ರೂಮಲ್ಲಿ.
ದೋಸೆ, ಇಡ್ಲಿ.
ಹ್ಞೂ
ರೀ, ಅವಳ್ದು ಕಕ್ಕ ಬಟ್ಟೆನೇ ತೊಳಿಲಿಲ್ಲ.
ಹ್ಞೂ
ಏನಾಯ್ತು?
ಅಮ್ಮ, ನೀನು ತಿನ್ನಂಗಿಲ್ಲ, ಪ್ಲೀಸ್. ಹ್ಞೂ
ಓಕೆ ಅಪ್ಪ.
ಏ, ಒಂದು ಪೀಸ್ ತಿನ್ಲಿ ಬಿಡೋ, ಚಿಕನ್ ತಾನೇ.
ಏ ಇಲ್ಲ ಇಲ್ಲ ಇಲ್ಲ, ಬೇಡ, ತಿನ್ನಂಗಿಲ್ಲಪ್ಪ. ಮಮ್ಮಿ, ಬರ್ಗರ್ ಓಪನ್ ಮಾಡ್ತೀನಿ.
ಅಮ್ಮ, ಒಂಚೂರು ತಿನ್ನು.
ಫ್ಯಾನ್ ಗಾಳಿಗೆ ತಣ್ಣಗೆ ಆಗ್ಬಿಡುತ್ತೆ.
ಏ, ತಿನ್ನಬಾರ್ದು.
ಅಮ್ಮ, ಒಂಚೂರು.
ಓ, ಇದು ಎಳ್ಳು ಬೇರೆ ಹಾಕಿದ್ರು.
ಏ ಅಪ್ಪು, ಪಾಪ ಹೊಟ್ಟೆ ನೋವು ಬರುತ್ತೆ.
ಇಷ್ಟು ಹಂಗೆ ತಗೋ.
ಎಳ್ಳು ಬೇರೆ ಹಾಕೋರು. ಅಯ್ಯಪ್ಪ,
ಏಯ್, ಮರ್ದಿ ತಿನ್ಸು.
ತಿನ್ನಿ ತಿನ್ನಿ ಅಪ್ಪ ಮಗ ಇಬ್ರು.
ಬಾ ತಗೋ ಕೈ.
ಇವಾಗಲೇ ಬೇಡ, ವಿಡಿಯೋ ಬರ್ಲಿಲ್ಲ.
ನಾನು ತಿಂತೀನಿ ಹಂಗಾರೆ.
ಪಮ್ಮಿ ಅವನು ಇರೋ ಅನ್ನಕ್ಕೆ ಹೋದ, ಇರಪ್ಪ ಅಂದ.
ಸಾಂಬಾರು ತಿನ್ನು.
ಪಮ್ಮಿ, ತಿನ್ನು ಚಿನಿ, you enjoy enjoy.
ಹಾಂ, ಅವನ ಹತ್ರ ತಿಂದು ಉಳ್ಕೊಬಿಡು ನೀನು. ಬೇಡಪ್ಪ ನಂಗೆ ತಿನ್ನು.
ಚಿನಿ, ಏನು ಹೇಳು ಹೇಳು, ಏನಂದ ಹೇಳು.
ಹ್ಞೂ ಯಾರಿಗೆ?
ಅಡಿಕೆ ಖುಷಿ ಆಯ್ತು ಅಂತ.
ಹೋಗ ಕಡೆ. ಆಮೇಲೆ ಕೋಕೋ ಕೋಲ ಏನಂತು?
ಕೋಕೋ ಕೋಲಾ ಮಕ್ಕಳು ಕುಡಿಯಂಗಿಲ್ಲ, ಮಕ್ಕಳು ಕುಡಿಯಂಗಿಲ್ಲ ಕಣೋ ಕೋಕೋ ಕೋಲಾನ.
ನಾನು ದೊಡ್ಡವನಲ್ವಾ?
ನೀನು ದೊಡ್ಡವನ? ಮಕ್ಕಳು ತಾನೇ ನೀನು, ಚಿಕ್ಕ ಹುಡುಗ ತಾನೇ ನೀನು.
ಹಾಂ.
ಕಾಲೇಜ್ಗೆ ಹೋಯ್ತಾ ಇದ್ದೀನಿ ನೀನು, ದೊಡ್ಡವನಾಗಕ್ಕೆ ಸ್ಕೂಲ್ ಇನ್ನುವೆ.
ಹ್ಮ್ ಹ್ಮ್
ಅದೇನೋ ಒಂದೇ ಇಂಥ ನಾಟಕ, ಅದೇನೋ ಅಂದಲ್ಲ ಅವಾಗ ಹೇಳು.
ಇಂಥ ನಾಟಕ ಎಲ್ಲ ಆಡ್ಬೇಡ ಗಣಪ.
ತಿನ್ನಪ್ಪ.
ಅವ್ನು ಬರ್ಗರ್ ಫುಲ್ ಖಾಲಿ ಮಾಡಲಿಲ್ಲ ಅಂದರೆ ಇವತ್ತು ಮನೆಯಿಂದ ಈಚೆಗೆ.
ಹ್ಮ್, ಚೆನ್ನಾಗಿದೆಪ್ಪ.
ಚೆನ್ನಾಗೈತೆ ತಿನ್ನು, ಖಾಲಿ ಮಾಡಲಿಲ್ಲ ಅಂದಾಗ ನಿನಗೆ ಇರೋದು.
ಹಂಗ
ಹ್ಞೂ ಹಂಗೇನೆ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆ್ಯಂಡ್ ನಿನ್ನೆ ವ್ಲಾಗ್ನ ನಾನು ಕಂಟಿನ್ಯೂಷನ್ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಬೈಕೋಬೇಡಿ, ಆಮೇಲೆ ಇದೇನು ಯುಗಾದಿ ಹಬ್ಬದ ದಿನ ನಾನ್ ವೆಜ್ ತಿಂತಾ ಇದ್ದಾರೆ ಅಂದ್ಬಿಟ್ಟು. ಅದು ನಿನ್ನೆ ವಿಡಿಯೋ, ಇವತ್ತಿನ ವಿಡಿಯೋನ ನಾನು ಅರ್ಧ ಅರ್ಧ ಮಾಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಎಲ್ಲರೂ ವಿಶ್ ಮಾಡಿದ್ರಿ ನಿನ್ನೆ ಮೊನ್ನೆಯಿಂದನೇ. ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ ನಿಮಗೂ ನಿಮ್ಮ ಫ್ಯಾಮ್ಲಿಗೂ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮನೆ ಇವತ್ತು ಹೋಳಿಗೆ ಮತ್ತು ನುಗ್ಗೆಕಾಯಿ ಸಾಂಬಾರು, ಪಲ್ಯ, ಬೋಂಡ ಎಲ್ಲ ಮಾಡ್ತಾಯಿದ್ದೀವಿ. ಕರೆಕ್ಟಾ?
ಅಲ್ಲಿಟ್ಟಿಲ್ವಾ ಅಲ್ಲಿಟ್ಟಿಲ್ವಾ?
ಯಾಕಂದರೆ ನಿನ್ನೆ ನಾನು ತರಕಾರಿ ಬಿಡಿಸಿಟ್ಟಿದ್ದೆ ಗೈಸ್, ಒಂದು ಗಂಟೆ ರಾತ್ರಿ ಗಂಟ ಮನೆಯೆಲ್ಲ.
ಮಾವಿನಕಾಯಿ ಚಿತ್ರಾನ್ನ ಮತ್ತು ಇನ್ನೊಂದು ಸಬ್ಸಿಗೆ ಸೊಪ್ಪು ರೈಸ್ ನಿಮಗೆ.
ನಾನಿನ್ನೂ ಡಾಕ್ಟರ್ನ ಕೇಳಿಲ್ಲ ಅಲ್ಲ, ಸೊ ಮಾವಿನಕಾಯಿ ಚಿತ್ರಾನ್ನ ನಾನು ತಿಂತಾ ಇಲ್ಲ, ನನಗೆ ಬೇರೆ ಚಿತ್ರಾನ್ನ.
ಸಬ್ಸಿಗೆ ಸೊಪ್ಪು.
ಹೌದಾ? ನಿನ್ನೆ ಒಂದು ಗಂಟೆ ರಾತ್ರಿ ಗಂಟೆ ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಮನೆ ಸೀಟಿ ಮಲ್ಕೊಳ್ಳೋಷ್ಟ್ರಲ್ಲೇ ಎರಡು ಗಂಟೆ ರಾತ್ರಿ ಆಗೋಯ್ತು. ಸೊ ಬೆಳಗ್ಗೆನೇ ಎದ್ದು ಗೊಂಬೆಗೆ ಸ್ನಾನ ಮಾಡಿಸಿ, ಅಪ್ಪಗೆ ಸ್ನಾನ ಮಾಡಿಸಿ, ತರಕಾರಿ ಎಲ್ಲ ಬಿಡಿಸಿಟ್ಟಿದ್ವಲ್ಲ, ಪ್ರಮೋದವ್ರು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ಸೊ ಮಂಗಳಾರತಿ ಒಂದು ಮಾಡಬೇಕು. ಎಲ್ಲ ಗಂಧ ಕಡ್ಡಿ ಎಲ್ಲ ಬೆಳಗಿದ್ರು. ನಾವು ಎದ್ದು ಸ್ನಾನ ಮಾಡ್ಕೊಬರಲಿ ಅಂದ್ಬಿಟ್ಟು ಕರ್ಪೂರ ಒಂದು ಬೆಳಗಿಲ್ಲ, ಇವಾಗ ಅದನ್ನು ಬೆಳಗಬೇಕು. ಗೊಂಬೆಗೆ ಸುಡ್ ಸುಡ ನೀರು ಉಯ್ದಿದ್ದೀನಿ ಗೈಸ್ ನಾನು, ತಲೆಗೆ ಮೈಗೆ ಎಲ್ಲ. ಮಲ್ಲಿಗೆ ಇಲ್ಲ, ಜೋಲಿನಲ್ಲಿ ಅದು ಸ್ಟಾರ್ ನೋಡಿಕೊಂಡು ಆಟ ಆಡ್ತಾ ಇದ್ದಾಳೆ. ಹಿಂಗೆ ಕೊಡೋದು ನೋಡ್ರಲ್ಲ ಗೈಸ್, ಹಿಂಗೆ ಹೊಡೆಯೋದು ನಾನು.
ಆಯ್ತಲ್ಲ
ಮಕ್ಕಳು ತಪ್ಪು ಮಾಡಿದಾಗ ಕೊಡ್ತಾ ಇರಬೇಕು.
ಆಯ್ತಲ್ಲ. ನನ್ನ ಪಪ್ಪ ಹೊಡಿತು, ಏನಾಗ್ಲಿಲ್ಲ.
ನೋಯ್ಲಿಲ್ವಾ? ನೋಯ್ಲಿಲ್ಲ ಒಂದೇ ನೋಡಿ, ಮಂಡು ಬಿದ್ದೋಗವನೆ.
ನನ್ನ ಪಪ್ಪ ಹೊಡಿತು, ಏನಾಗ್ಲಿಲ್ಲ. ಅವ್ರಿಗೆ ಹೊಡಿತಂತೆ.
ಅವ್ರಿಗೆ ನೋವಾಯ್ತಂತ ಇವನು ಕೊಡಿದ್ರೆ ನಮಗೆ ನೋವಾಗುತ್ತೆ.
ಹ್ಞೂ
ತುಳಿಬಾರ್ದು ಅಷ್ಟು. ಜೀವನದಲ್ಲಿ ಸಿಹಿ ಕಹಿ ಎರಡೂ ಇರುತ್ತೆ ಅಲ್ಲ. ಇವತ್ತು ನಾವು ಬೇವು ಬೆಲ್ಲ ಎರಡೂ ತಿಂತಾ ಇದ್ದೀವಿ. ತಿನ್ಬೋದಾ ರೀ ನಾನು?
ಹ್ಞೂ ತಿನ್ನು, ಚೂರು ತಾನೆ.
ಅವಳೆ ಮಲ್ಗೋಳೆ, ಆಟಾಡ್ತಿದ್ಲು ತಾನೆ.
ಗೊಂಬೆ ಮಲಗಿದರೆ ನಮ್ಮ ಮನೇಲಿ ನಾವು ಗಂಟೆನ ಬಾರಿಸಲ್ಲ, ಇಲ್ಲ ಯಾಕಂದರೆ ಬೆಚ್ಚಿಬಿಡ್ತಾಳೆ ಅವಳು.
ಬೇಡ ಬಾಪು, ಬೇಡ, ನೀನೇನು ನೋಡೋದು ರೀ, ಹೋಯ್ತವನೇ ತೊಳ್ಸ. ಕಡೆಗೂ ಕೊಟ್ಬಿಡು ಒಂಚೂರು.
ತೊ.
ನೀನು ತಿನ್ನು ಫಸ್ಟ್.
ನಿಂತಿದ್ಯಾ ನೋಡ್ತೀನಿ.
ಸ್ವಲ್ಪ ಜಾಸ್ತಿ
ತಿನ್ನು, ಒಳ್ಳೇದಾಗಲಿ. ಈ ವರ್ಷ ಭರ್ಜರಿ ಒಳ್ಳೆ ಕೆಲಸಗಳು ಮಾಡೋಣ.
ಬಾ.
ಗೈಸ್, ನಾನು ಜೋರಾಗಿ ಮಾತಾಡಿದ್ರೆ ಜೋರಾಗಿ ಮಾತಾಡಿದ್ರೆ ಗೊಂಬೆ ಎದ್ದು ಬಿಡ್ತಾಳೆ.
ನಂಗುಡು ನೀರೈತೆ ಇಲ್ಲಿ.
ಅದಕ್ಕೆ ನಾನು ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಇವ್ರುಗಳು ಮಾತಾಡಿದ್ರೆ ಏನು ಮಾಡಲ್ಲ ಅವಳು.
ನೀರು ಕುಡ್ದು
ನಿಮ್ಮ ಅಪ್ಪನ ಕೊಡು.
ತಗೋ ನೀನು ಫಸ್ಟು. ನೀರು ಕುಡಿದು ಬಿಡು, ನೀರು ಇಟ್ಟಿದ್ದೀನಿ ಅದಕ್ಕೆ.
ಕೈ ಕೈ.
ಕೈ ಕೈಯೆಲ್ಲ ಏನಾಗಲ್ಲ.
ಅಲ್ಲಿ ನೋಡಿ, ಅವ್ರಿಗೆ ಹೇಳ್ಕೊಡ್ತಾನೆ. ಊಟ ಮಾಡೋಣ. ಎಸ್ ಗೈಸ್, ಟಿಫನ್ ಮಾಡ್ತಾ ಇದ್ದೀವಿ. ಏನು ಟಿಫನ್ ಅಂದರೆ ಇವ್ರದ್ದು ಮಾವಿನಕಾಯಿ ಚಿತ್ರಾನ್ನ, ಗೊಜ್ಜು. ನನ್ನ ತೋರಿಸ್ಬಿಡ್ತೀನಿ, ಆಮೇಲೆ ಸುಳ್ಳು ಹೇಳ್ತಾಳೆ, ತಿಂದಿದ್ದಾಳೆ ಅಂದ್ಕೊಂಡ್ಬಿಡ್ತೀರ. ನೋಡಿ, ಕ್ಯಾರೆಟ್ದು ಕ್ಯಾರೆಟ್ ಮತ್ತು ಇದು ಸಬ್ಸಿಗೆ ಸೊಪ್ಪು ಚಿತ್ರಾನ್ನ. ಯಾರು ಮಾಡಿದ್ದೀರ ಗೈಸ್, ಕಮೆಂಟ್ ಮಾಡಿ. ಹೊರಗದು ಇನ್ನೊಂದು. ಎಸ್ ಗೈಸ್, ಮಧ್ಯಾಹ್ನ ಊಟಕ್ಕೆ ಹೋಳಿಗೆ, ಅನ್ನ, ನುಗ್ಗೆಕಾಯಿ ಸಾಂಬಾರು, ಹೋಳಿಗೆದು ಕಣ್ಕ ಇಲ್ಲಿದೆ. ಗೈಸ್, ನಾನು ಮನೇಲಿ ಮಾಡೋಕ್ಕಾಗಲ್ಲ, ಹೋಗಿ ಅಂಗಡೀಲಿ ತೊಗೊಬನ್ನಿ ಅಂದೆ. ಪ್ರಮೋದ್ ನಾನು ಮಾಡ್ತೀನಿ ಬಿಡು ಅಂದ್ಬಿಟ್ಟು ಕಲಿಸಿದ್ದಾರೆ. ಈ ಹೋಳಿಗೆ ಒಂದು ಮಾಡೋಕ್ಕೆ ಬರಲ್ಲ ನನಗೆ. ಆ್ಯಂಡ್ ಇಲ್ಲಿ ಬೆಳಗ್ಗೆ ಬಜ್ಜಿ ಹಾಕ್ಕೊಂಡಿರಲಿಲ್ಲ ನಾವು, ಬೋಂಡನ, ಅದಕ್ಕೆ ಇವಾಗ ಹಾಕ್ಕೊಳ್ಳೋಣ ಅಂದ್ಬಿಟ್ಟು.
ಬೋಂಡ
ಹೋಳಿಗೆಗೆ ನಾವು ಹಾಲಲ್ಲಿ ತಿಂತೀವಿ, ಪ್ರಮೋದ್ ಅವರು ಬರೀ ತುಪ್ಪದಲ್ಲಿ ತಿಂತಾರೆ. ನಮಗೆ ಮಿಲ್ಕ್. ಗೈಸ್, ಆಮೇಲೆ ಗೊತ್ತಾಯಿತು ಮಾವಿನಕಾಯಿ ಚಿತ್ರಾನ್ನ ನಾನು ತಿನ್ಬೋದು ಅಂತ. ಯಾಕಂದರೆ ದಿವ್ಯ ಸಿಸ್ಟರ್ಗೆ ನಾನು ಮೆಸೇಜ್ ಮಾಡಿದ್ದೆ, ತಿನ್ಬೋದು ಏನೂ ಆಗಲ್ಲ ಅಂದರು. ಬಟ್ ಆಲ್ರೆಡಿ ಟಿಫನ್ ಆಗೋಗಿತ್ತು ನಂದು. ಬಿಡು, ನಾಳೆ ಹೆಂಗಿದ್ರು ಹಾಸ್ಪಿಟಲ್ಗೆ ಹೋಗ್ಬೇಕಲ್ವ, ಇನ್ನೊಂದು ಸಲ ಕೇಳಿಕೊಂಡು ತಿನ್ನೋಣ ಅಂದ್ಬಿಟ್ಟು ಸುಮ್ಮನಾದೆ. ಪ್ರಮೋದ್ ಅವ್ರು ಅವಾಗಲೇ ಕರೆದ್ರು, ಸ್ವೀಟು ಸರಿ ಇದೆಯಾ ನೋಡು ಅಂತ. ನಾವು ಹಳ್ಳಿ ಕಡೆ ಮಾಡ್ತಾರಲ್ಲ ಏನೋ ಒಳಕಲ್ಲಲ್ಲಿ, ಅದೇ ಚೆನ್ನಾಗಿರ್ತಿದ್ದು ನೋಡಿ, ಕಾಳು ಕಾಳಂಗಿದೆ.
ಮಿಕ್ಸಿಲಿ ಅದು ರುಬ್ತಾನೇ ಇಲ್ಲ.
ಹ್ಞೂ ಹ್ಞೂ
ಸರಿ ಇದೆಯಾ?
ಒಬ್ಬಟ್ಟು ಥರ ಇದೆಯಲ್ಲ.
ಹ್ಯಾಪಿ ಯುಗಾದಿ ಹೇಳು.
ಅಪ್ಪು, ಹ್ಯಾಪಿ ಯುಗಾದಿ ಹೇಳು.
ಒಬ್ಬಟ್ಟು. ಹ್ಯಾಪಿ ಯುಗಾದಿ.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ದೇವರು ಎಲ್ಲರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ.
ಇವ್ರು ಹಿಂದ್ಗಡೆ ವಾಯ್ಸ್ ಕೊಟ್ಬಿಟ್ರು, ಯಾಕಂದರೆ ಗೊಂಬೆ ಎತ್ಕೊಂಡಿದ್ದಾರೆ ಅದಕ್ಕೆ. ಗೈಸ್, ಫಸ್ಟು ಟೈಮು ಹೋಳಿಗೆ ತಟ್ಟಿದ್ದೀನಿ. ಯಪ್ಪ ಗ್ರೇಟ್. ಬರಲ್ಲ ಬರಲ್ಲ ಅಂದ್ಕೊಂಡು
ಹೋಳಿಗೆ ಮಾಡಕ್ಕೆ ಬರಲ್ಲ ಬರಲ್ಲ ಅಂದ್ಬಿಟ್ಟು ಈ ಯುಗಾದಿಗೆ ಈ ಯುಗಾದಿಗೆ ಹೋಳಿಗೆನೆ ಮಾಡಿಬಿಟ್ಲು.
ಚಿನ್ನ ನಿಜವಾಗ್ಲೂ ಟ್ರೈ ಮಾಡಿ, ಪ್ರಾಮಿಸ್, ನಾನು ಯಾವತ್ತೂ ತಟ್ಟಿಲ್ಲ. ನನ್ನ ನಮ್ಮ ನಯನಕ್ಕ ತಟ್ಟಿದ್ಲು ಒಂದ್ಸಲ ನಮ್ಮ ಮನೇಲಿ, ನಾನು ತಟ್ಟೇ ಇಲ್ಲ ಗೈಸ್.
ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ ಗೈಸ್ ಹೋಳಿಗೆ ರೆಡಿ. ಎಲ್ಲರೂ ಏನು ಮೈದಾ ಎಲ್ಲೋ ಹಾಕ್ಬಿಟ್ಟು ತಟ್ತಾರೆ, ಪ್ರಮೋದವ್ರು ಎಲ್ಲೋ ಹಾಕಿಲ್ಲ. ಬಟ್ ವೈಟ್ ಚೆನ್ನಾಗಿದೆ ವಿತೌಟ್ ಕಲರ್. ಚೆನ್ನಾಗಿ ಬೇಯಿಸಾಕ್ಬಿಟ್ಟಿದ್ದೀವಿ. ಬೇಯಿ ಬೆಂತಿ ತಿನ್ನಬಾರ್ದಲ್ಲ ನಾನು ಅಂದ್ಬಿಟ್ಟು ಫುಲ್ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದೀವಿ.
ಬೋಂಡಾನು ರೆಡಿಯಾಗಿದ್ದೆ.
ಮತ್ತು ಇದು ಕಾಯಿ ಹಾಕಿಲ್ಲ ಹೋಳಿಗೆಗೆ. ಇನ್ನು ನನಗೆ ಸಾಂಬಾರಲ್ಲಿ ಆ ಕಾಯಿನ ಯೂಸ್ ಮಾಡ್ತಿಲ್ವಲ್ಲ, ಕೊಬ್ಬರಿ ಮತ್ತು ಬೆಲ್ಲ ಹಾಕಿದ್ದಾರೆ. ಬೋಂಡ ಗೊಂಬೆ ಒಳ. ಗೈಸ್, ಇವತ್ತು ತೋರಿಸ್ತೀನಿ ಅದು ಟಾಯ್ಸ್ ಹೆಂಗೆ ಆಡುತ್ತೆ ಅಂದ್ಬಿಟ್ಟು. ಅವಳೇನು ಕಾಣ್ತಾ ಇಲ್ಲ ಬಿಡು, ಆಟ ಆಡ್ತಾವಳೆ. ಅದು ಪ್ಲೇ ಆದಮೇಲೆ ತೋರಿಸ್ತೀನಿ ಗೈಸ್. ಗೈಸ್, ರೆಡಿ ಆಯಿತು. ಇವಾಗ ಹೆಂಗೆ ಆಡುತ್ತೆ ಅಂತ ಪ್ಲೇ ಮಾಡ್ತೀವಿ. ಸಿಕ್ಕಾಪಟ್ಟೆ ಮ್ಯೂಸಿಕ್ ಬರ್ತಾ ಇದೆ ಇದು, ಮೇ ಬಿ ಕಾಪಿರೈಟ್ ಬಂದ್ಬಿಡುತ್ತೆ ಅಂತ. ನನ್ನ ಮಗಳು ಆಲ್ರೆಡಿ ಎಂಜಾಯ್ ಮಾಡ್ತಾವಳೆ ಆ ಆ ಆ ಅಂದ್ಕೊಂಡು. ಸೊ ಅದನ್ನು ಮ್ಯೂಟ್ ಮಾಡ್ತೀನಿ ಮ್ಯೂಸಿಕ್ನ.
ಹ್ಞೂ, ಮಾಡು,
ಎಸ್, ಈ ರೀತಿ ಆನ್ ಮಾಡಿದ್ಮೇಲೆ ಆಡುತ್ತೆ ಅದು. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳಂತೂ. ಸೊ ನನ್ನ ಗೊಂಬೆ ಅಂತೂ ಅದನ್ನು ನೋಡಿ ನೋಡಿ ಫುಲ್ಲು ನಕ್ಕೊಂಡು ಹೂ ಹಾ ಅಂದ್ಕೊಂಡೆಲ್ಲ ಇದು ಮಾಡ್ತಾಯಿದ್ಲು. ಸೊ ತಂದಿದ್ಕೂ ಒಂದು ಸಾರ್ಥಕ ಅಂತ ಅನ್ನಿಸ್ತು. ಆ್ಯಂಡ್ ನನಗಂತೂ ಅದು ನೋಡ್ತಾನೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ. ಆನ್ಲೈನಲ್ಲಿ ತರ್ಸೋದ್ಕಿಂತ ಆಫ್ಲೈನಲ್ಲಿ ತೊಗೊಂಡ್ರೆ ಬೆಸ್ಟು. ಆನ್ಲೈನಲ್ಲಿ ತರಿಸಿ ಅದು ವರ್ಕ್ ಆಗಲಿಲ್ಲ ಅಂದರೆ ಡಿಸಪಾಯಿಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆಫ್ಲೈನಲ್ಲೇ ತೊಗೊಳ್ಳಿ. ಎಸ್ ಗೈಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದೆ ಅಂದರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಗೊಂಬೆನೂ ಹೂ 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 ಅಂದ್ಕೊಂಡು ನೋಡ್ತಾಳೆ. ಸೊ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I think length ಆಗ್ಬೋದೇನೋ, ಯಾಕಂದರೆ ಟೂ ಡೇಸ್ ವ್ಲಾಗ್ ಇರೋದು, ಸ್ಯಾಟರ್ಡೆ ಸಂಡೇ ಎರಡು ದಿನದ್ದು ಇದೆ. ನೋಡೋಣ ಎಡಿಟ್ ಮಾಡಿದ್ಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.